ಯಾರು ಕತೆ ಹೇಳಾಗಿರೋ ಹೇಳ್ಬೋದು ಅಂತ. ಯಾರೋ ಬಂದು ಒಂದು ಕತೆ ಹಿಂಗೆ ಹೇಳೋದು, ಒಂದು ಲಜ್ಜೆ ಇಲ್ಲೋ ಆಗಿಲ್ಲೋ ಈಗಿಲ್ಲೋ.
ಹಾಂ ಹಾಂ
ನಾನು ಈ ಬಡಿ ಮಕ್ಳಿಗೆ ಏನೇನೋ ಹೇಳ್ತಾ ಕೂತ್ಕೋತಾರಲ್ಲ. ನಾನು ಹೋಗೋದು, ನಾನು ಹೋದ ತಕ್ಷಣ ಹಾಂ ನಾಗ ಬಂದ ನಾಗ ಬಂದ ಅಂತ ಎಲ್ಲ ಬ್ಯಾಗ್ ಮಡಿಸಿ ಅದನ್ನಿಟ್ಟು ಅದೆಲ್ಲ ಜಿಪ್ ಗಿಪ್ಪೆಲ್ಲ ಎಳೆದು ಕೆಳಕ್ಕಿಟ್ಟು ರೆಡಿಯಾಗಿ ಕೂತ್ಕೊಳ್ಳೋರು.
ಹಾಂ
ನಾನು ಶುರು ಮಾಡುವೆ. ಒಂದೂರಲ್ಲಿ ಒಬ್ಬಳು ಅಜ್ಜಿ ಇರ್ತಾಳೆ, ಅವ್ರು ಹಿಂಗೆ ಕಣ್ಣು ಹಿಂಗೆ ಬಿಡೋರು.
ಹಾಂ ಹ್ಞೂ
ಅವಳಿಗೊಂದಿನ ಪಾಯಸ ಕುಡಿಬೇಕು ಅಂತ ಆಸೆ ಆಗುತ್ತೆ. ಇನ್ನೊಂಚೂರು ಹಿಂಗೆ ಕಂಡುಬಿಡೋರು. ಆಗ ಅವಳು ಸೀದಾ ಅಂಗಡಿಗೆ ಹೋಗಿ ಬೆಲ್ಲ ತಂದು ಗಸಗಸೆ ತಂದು ಪಾಯಸ ಮಾಡಿಕೊಂಡು ಕುಡಿದ್ಬಿಟ್ಟು ಮಲ್ಕೊಬಿಟ್ಲು.
ಹ್ಞೂ
ನಮಸ್ಕಾರ.
ಹಾಂ, ನಾನು ಹಂಗೆ ಕೇಳ್ತಾ ಕೂತಿದ್ದೀನಿ ಈಗ, ನಿಂಗೆ ಏನೋ ಹೇಳ್ತಾರೆ ನಂಗೆ ನೆಕ್ಸ್ಟು ಅಂತ. ನೀವು
ಆಮೇಲೆ ಯಾವ ನನ್ನ ಮಗಳೇ ಇನ್ನೊಂದ್ಸರಿ ಕತೆ ಹೇಳ್ತೀನಿ ಅಂತ ಬಂದರೆ
ಪಾಯಸ ಮಾಡೋದು ಹೆಂಗೆ ಅಂತ ಹೇಳ್ದೆ ಅಷ್ಟೇ.
ಅಲ್ಲ, ಪಾಯಸ ಮಾಡೋದು ಕುಡಿದ್ಲು, ಮುಗೀತಲ್ಲ ಕತೆ.
ಹಾಂ,
ಅವಳಿಗೆ ಪಾಯಸ ಕುಡಿಬೇಕು ಅಂತ ಆಸೆ ಆಯಿತು, ಅಂಗಡಿಯಿಂದ ಬೆಲ್ಲ ಗಸಗಸೆ ತಂದ್ಲು, ಮಾಡ್ಕೊಂಡು ಕುಡಿದ್ಲು. ಇನ್ನು ಮುಂದೆ ಏನು ಹೇಳೋದಷ್ಟೇ.
ಇದೊಂಥರ ನಿಮ್ಗೆ ಗೊತ್ತಿಲ್ಲದೆ ನಡೀತಿತ್ತೀವಲ್ಲ.
ಗೊತ್ತಿಲ್ಲದೆ
ಹಾಂ, ಹಾಸ್ಯ ಅಂತ ಗೊತ್ತಿಲ್ಲ.
ಆಸೆ ಅಂತ ಗೊತ್ತಿಲ್ಲ, ಏನೋ ನಾನು ಗುರುತಿಸ್ಕೋಬೇಕು, ನಾನು ಸ್ಪೆಷಲಾಗಿ ಗುರುತರವಾಗಿ ಈ ಗುಂಪಿನಲ್ಲಿ ನಾನು ಸಪ್ರೇಟಾಗಿ ಕಾಣಿಸ್ಕೋಬೇಕು,
ಹಾಂ ಹಾಂ, ಓಕೆ, ಇದು ಗುಡ್.
ಅದಕ್ಕೆ ಏನಾದ್ರು ಕಿತಾಪತಿ ಮಾಡಬೇಕು.
ಹಾಂ, ಕಿತಾಪತಿ ಮಾಡಬೇಕು.